ಬರ್ತದೆ.
ಇಲ್ಲ ಇಲ್ಲ ಗುರುಗಳೇ, ಅದನ್ನ
ಹ್ಮ್
ಈಗ ಆಲ್ರೆಡಿ ಅಂಗಡಿಗಳಲ್ಲಿ ಗುರುಗಳೇ ಸ್ಕ್ಯಾನರ್ ಇಲ್ಲ, ಈಗ
ತೆಗಿತೀನಿ.
ಹ್ಮ್ ಹ್ಮ್
ಕ್ಯಾಶ್ ಅಷ್ಟೇ. ಸುಮಾರು ಅಂಗಡಿಗಳಲ್ಲಿ ಸ್ಕ್ಯಾನರ್. ಇವ ಇವತ್ತು ಹೋಗಿದ್ದೆ, ಇದು ಇದು ಯಾವ್ದದು ಚೌಡೇಶ್ವರಿ, ಅವನು ಸ್ಕ್ಯಾನರ್ ತೆಗೆದ್ಬಿಟ್ಟವನೆ.
ಹ್ಮ್
ಎಲ್ಲ ತೆಗೆದು ಬಿಟ್ಟವ್ರೆ, ಅವನೇ ಅಲ್ಲ, ತುಂಬಾ ಜನ ತೆಗೆದು ಬಿಟ್ಟವ್ರೆ.
ಎಲ್ಲ ಟ್ಯಾಕ್ಸ್ ಹಾಕ್ತಾವನಲ್ಲ ಮತ್ತೆ
ಯಾಕೆ ಯಾಕೆ ಹೇಳಿ?
ಜಿ ಎಸ್ ಟಿ ಹಾಕಿ ಕಟ್ಬೇಕಲ್ಲ, consumer ಹಾಕ್ತವ್ರೆ ಅನ್ಬಿಟ್ಟು.
ಕೌನ್ಸಿಲಿಂಗ್ ಜಿ ಎಸ್ ಟಿ add ಮಾಡ್ತಾನೆ.
ಜಿ ಎಸ್ ಟಿ ಅಂತ ಈಗ ಅವ್ರು ಕ್ಯಾಶ್ ಮಾಡಿದ್ರು
ಹ್ಮ್
ಅಂದ್ರೆ ಅವರು ಬಿಸ್ನೆಸ್ ಮ್ಯಾನ್ ಆಗಿ
ಕಟ್ಟಬೇಕು ಅಂತ
ಹಾ
ಕನ್ವರ್ಟ್ ಆಗ್ಬಿಡ್ತಾರೆ ಸರ್ ಆಟೋಮೆಟಿಕ್ಕು. ಅದು ರೇಷನ್ ಕಾರ್ಡ್ಗೆ ಲಿಂಕ್ ಆಗುತ್ತೆ. ಅವೆಲ್ಲ ಒಂದಕ್ಕೊಂದು ಲಿಂಕ್ ಮಾಡ್ಬಿಡ್ತಾರೆ.
ಅಲ್ಲ, ಈಗ ಅದಕ್ಕೆ ನೀವು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿದ್ರು ಜಿ ಎಸ್ ಟಿ ಕಟ್ಟಬೇಕು ಅಂತ ಹಾಕೋದು ಈಗ.
ಹಾ.
ಹ್ಮ್
ಅಲ್ಲ, ಈಗ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿದ್ರು ಫುಲ್ಲು ತೋರ್ಸ್ಕೊಳಕ್ ಆಗಲ್ವಲ್ಲ ಗುರುಗಳೇ.
ಅದು ಏನೋ ಒಂದು
ಈಗ ಒಂದ್ ಹತ್ತು ಸಾವಿರಕ್ಕೆ ಎರಡ್ ಸಾವಿರ ತೋರಿಸ್ತೀನಿ ನಾನು.
ಏನೋ ಒಂದ್ ಕಡೆ ಆಗುತ್ತೆ.
ಹಾ
ಅಂಡ್ಲೆ at least fifty percent sources ಸಿಗುತ್ತಲ್ಲ ಸರ್ ಸರ್ಕಾರಕ್ಕೆ.
ಅದೇ ನಮ್ಗೇನು ಎಷ್ಟು ಬರ್ತೋ ಅಷ್ಟಾರ ಬರಲಿ.
ಹಾ ಹಾ ಬಂದಿದ್ದೆ ಮಾಪು ಅಂತಾರ ಅವರು.
ಅದೇ
ಅಲ್ಲಿ ನೋಡಿದ್ರೆ ಎಲ್ಲ ಡಿಜಿಟಲೈಸ್ ಮಾಡ್ಬೇಕು ಅಂತಾರೆ. ಇವ್ರು ನೋಡಿದ್ರೆ ಡಿಜಿಟಲ್ ಮಾಡಿದ್ರೆ ಹಿಂಗೆ ಈ ಜನ ಎಲ್ಲ ಫೋನ್ ಪೇಗೆ ಅಡಿಕ್ಟ್ ಆಗೋರೆ.
Thank you Siraj sir.
ಈಗ ಪುನಃ ಕ್ಯಾಶ್ ಅಂತಂದ್ರೆ ಜನಗಳು ಅದು ಪುನಃ ಯೂಸ್ ಮಾಡೋದೇ ಕಷ್ಟ. ಹಳ್ಳಿಲೂ ಫೋನ್ ಪೇ ಆಗ್ಬಿಟ್ಟೈತಿ ಇವಾಗ.
ಏ ನೋಡ್ಸಿದ್ರೆ ಭಿಕ್ಷೆ ಕುಡಿದ್ರು
ಬಸ್ಗೂ
ಹಾ,
ದೇವಸ್ಥಾನ ಭಿಕ್ಷೆ.
ಬಂದ್ಬಿಟ್ಟಿದೆಯಲ್ಲ ಸರ್, ಚೇಂಜ್ ಇಲ್ಲ ಅಂತಿದ್ರು ಕಂಡಕ್ಟರ್ಗಳು ಹೇಗೋ. ಹತ್ತು ರೂಪಾಯಿ ಹತ್ತು ರೂಪಾಯಿಗೆ ಹೋಗಿ ನೂರು ರೂಪಾಯಿ ಬಿಟ್ಬಿಟ್ಟು ಬರ್ತಿದ್ರು ಜನ.
ಈಗ ಬಸ್ಸಲ್ಲಿ
ಹ್ಮ್ ಹ್ಮ್
ಈಗ ಸ್ಕ್ಯಾನ್. ಅರೆ ಸರ್, ಆ ಸ್ಕ್ಯಾನರ್ ಒಂದ್ ಸ್ವಲ್ಪ ಸಮಸ್ಯೆ ಇದೆ.
ಹ್ಮ್
ಆ, ಅದು ಒಂದೊಂದ್ಸರಿ ವರ್ಕ್ ಆಗಲ್ಲ ಸರ್. ಅವ್ರು ಸ್ಟಾಪ್ ಬಂದ್ಬಿಡುತ್ತೆ ಸರ್, ಇದು ಇನ್ನೂ ಸ್ಕ್ಯಾನ್ ಆಗಿರಲ್ಲ.
ಹಾಗೆ ಇರೋದ.
ಬೇಡ, ಜನರು ಕಷ್ಟ, ಕಂಡಕ್ಟರ್ ಕಷ್ಟ.
ಹ್ಮ್ ಹ್ಮ್
ಹ್ಮ್.
ಎಲ್ಲ ಪಾರ್ಕ್ ಮಾಡ್ತಾವ್ರಲ್ಲ ಹಳ್ಳಿ. ಕರ್ನಾಟಕೇಶ್ವರ ದೇವಾಲಯ
ಚೆನ್ನಾಗಿದ್ದೀನಿ ಬ್ರದರ್, ನೀವ್ ಹೇಗಿದ್ದೀರಪ್ಪ?
ನಿದ್ದೆ ಮಾಡ್ತಾವ್ರೆ. ನಿಮ್ ಜೊತೆ ಆಟ ಆಡೋಕೆ ಬರುದಿಲ್ಲ ನಾನು.
Thank you brother, thank you.
ಹನುಮಂತನು ಬಂದಿರ ಆಡಿಸ್ಕೊಂಡ್ ಕರ್ಕೋಬೋದಾಗಿತ್ತು.
ಹಾ
ಹನುಮಂತನು ಯಾಕ ಬಂದಿದ್ರೆ ಉದ್ದಕ್ಕೂ ಆಡಾಡ್ಸ್ಕೊಂಡ್ ಕರ್ಕೋಬೋದಾಗಿತ್ತು.
ಹಾ
ಬಸವರಾಜು ಆಡ್ಬೋದಲ್ವ ಈಗ?
ಬೇಡ.
ನೀವೇ ನೀವೇ ಆಡ್ಬೋದು.
ಏ ಆಡ್ ಚೆನ್ನಾಗ್ ಆಡ್ತಾರೆ ಸರ್.
ಗಾಡಿ ಬಿಟ್ಟು ಚೆನ್ನಾಗಿ.
<laughs> ಜೋಸಿದಾಗೆ ಆಡ್ಸ್ಬಿಡ್ಬೇಕು ಸರ್,
ಇನ್ಸ್ಟ್ರೂಮೆಂಟ್ ತಗೊಂಡ್ಬಿಟ್ಟಿದ್ರೆ ಆಗೋದು.
ಜೋಸಿದ್ದಾಗ.
ತಮ್ಮದೇನೋ ಗೆಜ್ಜೆನೋ ಕಜ್ರನೋ ಡೋಲಾಕೋ ಡೋಲಾಕೋ ಕಜನ ಎತ್ಕೊಂಡ್ ಬಂದಿದ್ರೆ ಇವ್ರೆ ಇವ್ರ ಕೈಲಿ ಆಡ್ಸ್ಕೊಂಡ್ ಹಂಗೆ ಬಸ್.
ಹಾ ಹಾ ಆಡ್ಸ್ಕೊಂಡ್ ಹೋಗೋದಾಯ್ತು.
ಅಕ್ಕ, ನಿಮ್ಗೂ ನಿಮ್ ಫ್ಯಾಮಿಲಿಗೂ ದೇವ್ರು ಒಳ್ಳೇದ್,
ಯಾವಾಗ ಅವೆಲ್ಲ ಇರ್ಬೇಕು. ಏನ್ ಗಿರೀಶ, ಇವಕ್ಕೆಲ್ಲ
ಗುರುಳೆ
ನಿಮ್ಮ ಆರೈಕೆ ಸದಾ ಹೀಗೆ ಇರ್ಲಿ.
ನಿನ್ ಜೊತೆಗೆ ಒಂದ್ ಅದು ಇರ್ಬೇಕು ತಮ್ಮ ಇದು.
ಆ ಕ್ಯಾರಿ ಮಾಡ್ಬೇಕು ಇನ್ಮೇಲೆ.
ಹಾ ಹಾ
ಇಲ್ಲ, ಚಿಕ್ಕದೊಂದು ಬ್ಯಾಗಲ್ಲೇ ಇಟ್ಕೊಳಂಗೆ ಮಸ್ತ್.
ಜರ್ನಿ ಮಾಡೋರು ಎನಿ ಟೈಮ್ ಇಟ್ಕೊಳ್ಬೇಕು ಸರ್.
ಈಗ ಸರ್ ಇತ್ತೀಚೆಗೆ ಹನುಮಂತಣ್ಣ ಯಾವಾಗ್ಲೂ ನಮ್ಮ ಪ್ರೋಗ್ರಾಮ್ ಜೊತೆಲಿ ಎಲ್ಲದರಲ್ಲೂ ಇರ್ತಾನೆ. ಇದರಲ್ಲಿ ಇವತ್ತೇ ಬರ್ಲಿಲ್ಲ.
Hi Alex brother, good evening brother.
ಮೈಸೂರಲ್ಲಿ ಏನೇ ಇದ್ರು
Had your coffee?
ಯಾಕಾಗಿ ನಗುವ ನಗುವೆ ನಾಚಿತು ನಾಚಿ ನಕ್ಕಿತು.
ಒಳ್ಳೆ ಜಾನಪದ ಗೀತೆ ಯಾಕಪ್ಪ. ಅಣ್ಣ ಯಾವ್ರಿಗೆ ಹೋಗಿದ್ದಾರೆ?
ಗುರುಗಳೇ, ಮೊನ್ನೆ ಒಂದ್ ತಮಿಳಲ್ಲಿ ಒಂದ್ ಫಿಲಂ ಬಂದೈತೆ ಗುರುಗಳೇ,
ಬಂದ್ರಾ?
ಹಾ.
ಕುಬೇರ ಅಂತ.
ಎಂತ?
ಕುಬೇರ.
ಕುಬೇರ ಕುಬೇರ ಅಂತ.
ಹಾ.
ಸ್ಟೋರಿ ಏನು ಅಂತಂದ್ರೆ ಗುರುಗಳೇ,
ಬಸವಣ್ಣ ನಿನ್ನ ತೋರಿಸ್ತೀನಿ.
ಹ್ಮ್.
ಸ್ಟೋರಿ ಏನು ಅಂತಂದ್ರೆ, hi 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 viewers.
ಹಾಯ್ ಹೇಳು, ಹಾಯ್ ಹೇಳೋಣ. live ಹಾಕಿದ್ದೀನಿ. ಹಾ.
ಏನು ಅಂದ್ರೆ ಗುರುಗಳೇ, ಇಂಡಿಯನ್ ಎಕನಾಮಿನ ಇವರು ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳು ಹೇಗ್ ಆಳ್ತಾವ್ರೆ ಅಂತ.
ಹ್ಮ್. ಹಾ.
ಏನ್ ಮಾಡ್ತಾರೆ ಅಂತಂದ್ರೆ, ಗೌರ್ಮೆಂಟ್ ಈ ಸಮುದ್ರದಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಟ್ ನ ಕಂಡಿಡಿಯಕ್ಕೆ ಒಂದ್ ಟೀಮ್ ನ ಬಿಟ್ಟಿರ್ತದೆ.
ಹ್ಮ್.
ಎಷ್ಟು ಒಂದ್ ಹತ್ತು ಸಾವಿರ ಕೋಟಿ ಖರ್ಚು ಮಾಡಿ ಗುರುಗಳೇ.
ಹ್ಮ್.
ಅದೇನಾಗುತ್ತೆ, ಆಯಿಲ್ ನ ಇದ್ ಮಾಡಿ ಸರ್ಚ್ ಮಾಡಿ ಸಿಕ್ಬಿಡುತ್ತೆ ಆಯಿಲ್.
ಹ್ಮ್.
ಅದೆಷ್ಟು ಹದಿನೈದು ಮಿಲಿಯನ್ ಕ್ಯೂಬಿಕ್, ಅದೇನೋ ಕ್ಯೂಬಿಕ್ ಟನ್ ಏನೋ ಏನೋ ಹೇಳ್ತಾರಲ್ಲ ಅದು.
ಹಾ.
ಅಂದ್ರೆ ಹೆಚ್ಚು ಕಡಿಮೆ ನಮ್ ದೇಶಕ್ಕೆ ಒಂದ ಒಂದ್ ಐವತ್ತೋ ನೂರೋ ವರ್ಷಕ್ಕಾಗುವಷ್ಟು ಸಿಕ್ಬಿಡುತ್ತೆ ಅದು.
ಹ್ಮ್.
ಮೇನ್ ಅಲ್ಲಿ ಇಂಚೆ ಇದು ಕೆಲಸ ಮಾಡ್ತಾ ಇರೋರು ಮೇನ್ ಇಂಜಿನಿಯರ್ಗಳಿಗೆ ಒಂದ್ ಮೂರ್ ಜನಕ್ಕೆ ಗೊತ್ತಾಗುತ್ತೆ.
ಹ್ಮ್.
ಅದನ್ನ ಬಂದು ಇನ್ನೊಬ್ರಿಗೆ ಹೇಳ್ತಾರೆ, ಹಿಂಗ್ ಹಿಂಗ್ ಸಿಕ್ಕೈತೆ ಅಂತ.
ಹ್ಮ್. ಹ್ಮ್.
ಇದನ್ನ ಯಾರು ಇದು ಎಕ್ಸ್ಪ್ಲೋರ್ ಮಾಡ್ಬೇಡಿ ವಿಷಯನ, ನಾ ಚೆಕ್ ಮಾಡ್ತೀನಿ.
ಹ್ಮ್.
ಯಾಕಂತಂದ್ರೆ ಒಂದೊಂದ್ಸರಿ ಹಂಗ್ ಬಂದು ಮತ್ತೆ ವಾಟರ್ ಆಗ್ಬಿಡುತ್ತೆ ಅದು ಆಯಿಲು ಅಂತ ಅಂದ್ಬಿಟ್ಟು.
ಹ್ಮ್.
ಹಾಗೇನಾಗುತ್ತೆ, ಇವ್ ಹೇಳಲ್ಲ, ಇವನು ಮಾಮೂಲಿ ಒಬ್ರು ಇವ್ರಿಗೆ ಫೋನ್ ಮಾಡ್ತಾರೆ ಮಾಮೂಲಿ ಬಿಸ್ನೆಸ್ ಮನ್ಗೆ, ಯಾರ್ಯಾರು ಗೊತ್ತು ವಿಷಯ ಅಂತ.
ಹ್ಮ್.
ಹಿಂಗೆ ಮೂರ್ ಜನಕ್ಕೆ ಮಾತ್ರ ಗೊತ್ತು, ಬೆಳಿಗ್ಗೆ ಅಷ್ಟೇ ಎಲ್ರಿಗೂ ಗೊತ್ತಾಗುತ್ತೆ ಅಂತ.
ಹ್ಮ್.
ಅಲ್ಲಿ ಕೆಲಸ ಮಾಡ್ತಾ ಇದ್ದವ್ರು ಅಷ್ಟು ಜನ ಸಾಯ್ಬೇಕು ಅಂತ ಅವನು
ಹಾ.
ಇಮಿಡಿಯೇಟ್ ಆಗಿ ಪಿ ಇದು ಸರ್ಕಾರಕ್ಕೆ ಫೋನ್ ಹೋಗುತ್ತೆ ಒಬ್ರಿಗೆ, ದೊಡ್ಡವ್ರಿಗೆ.
ಹ್ಮ್. ಹ್ಮ್.
ನಾನು ನಿಮ್ ಜೊತೆ ಇದನ್ನ ಇಷ್ಟೊತ್ತಲ್ಲಿ ಫೋನಲ್ಲೇ ಮಾತಾಡ್ಬೋದಿತ್ತಲ್ಲ ಅಂತಾರೆ ಅವರು.
ಹ್ಮ್.
ಇಲ್ಲ, ನೇರವಾಗಿ ಮಾತಾಡ್ಬೇಕು, ಹಿಂಗ್ ಹಿಂಗೆ ಅಂತಾರೆ.
ಹ್ಮ್.
ಅಷ್ಟು ಜನ ಕೆಲಸ ಮಾಡ್ತಾವ್ರೆ ಅಲ್ಲಿ, ನೀವು ಕೇಳ್ದಷ್ಟು ಅದೇನೋ ಮಾಡ್ಕೊಡ್ತೀನಿ ಅಂತಾರೆ.
ಹಾ.
ಒಂದು ಲಕ್ಷ ಕೋಟಿ, ಐವತ್ ಸಾವಿರ ವೈಟ್ ಅಲ್ಲಿ, ಐವತ್ ಸಾವಿರ ಬ್ಲಾಕ್ ಅಲ್ಲಿ.
ಹಾ.
ಬ್ಲಾಕ್ ಅಲ್ಲೇ ತಕೊಬಿಡಿ ಅಂತಾರೆ.
ಹ್ಮ್.
ಎಲೆಕ್ಷನ್ ಹತ್ರ ಇದೆ, ನನ್ಗೆ ಇದರಲ್ಲೇ ಬೇಕು, ವೈಟ್ ಅಲ್ಲೇ ಬೇಕು ಅಂತಾರೆ.
ಹ್ಮ್.
ವೈಟ್ ಅಲ್ಲಿ ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಬ್ಲಾಕ್ ಎಲ್ಲ ತಲುಪಿಸ್ಬಿಡ್ತಾರೆ ಐವತ್ ಕೋಟಿನ, ಐವತ್ತು ಲಕ್ಷ ಐವತ್ ಸಾವಿರ ಕೋಟಿನ.
ಹ್ಮ್
ಇನ್ನೇನ್ ಮಾಡೋದು, ಒಬ್ಬ ಸಿ ಬಿ ಐ ಆಫೀಸರ್ ಇರ್ತಾನೆ, ನಿಷ್ಠಾವಂತ ಸಿ ಬಿ ಐ ಆಫೀಸರ್. ಇವ್ರ ಕಂಪ್ನಿನೂ ರೈಡ್ ಮಾಡಿ ನೂರ್ ಕೋಟಿ ಕಟ್ಸಿರ್ತಾರೆ, ಇದು ದಂಡ ಕಟ್ಸಿರ್ತಾನೆ.
ಹ್ಮ್ ಹ್ಮ್
ಯಾವ್ದೋ ಒಂದ್ ಕೇಸ್ ಮೇಲೆ ಜೈಲ್ಗೆ ಹಾಕ್ಬಿಟ್ಟಿರ್ತಾರೆ.
ಹ್ಮ್
ಆಗ ಬಿಸ್ನೆಸ್ ಮ್ಯಾನ್ ಅವ್ರ ಅಪ್ಪ ಅಂತಾನೆ, ಒಬ್ಬ ನಿಯತ್ತಿನ ವ್ಯಕ್ತಿ ಅವನೇ, ಅವ್ನ್ ಬಂದ್ರೆ ಈ ಕೆಲ್ಸ ಆಗುತ್ತೆ ಬ್ಲಾಕ್ ಅಲ್ಲಿ ತಲುಪಿಸುವಂತದ್ದು ಅಂತ. ಅದಕ್ಕೆ ಪ್ಲಾನ್ ಮಾಡಿ ಅವನ್ನ ಕರ್ಸ್ಕತಾರೆ, ಜೈಲ್ ಹಾಕ್ಬಿಟ್ಟು ಸಜಾ ಆಗ್ಬಿಡ್ತದೆ ಅವನ್ಗೆ ಏಳು ವರ್ಷ.
ಹ್ಮ್
ಮಾಮೂಲಿ ಇವ್ರು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಕರ್ಸ್ಕತಾರೆ ವಾಪಸ್ಸು. ಅವನು ಫಸ್ಟ್ ಒಪ್ಪಲ್ಲ, ನನಗೆಲ್ಲ ಮಾಡಲ್ಲ ಅಂತ.
ಹ್ಮ್
ಅವಾಗ ಏನಾಗುತ್ತೆ, ಪುನಃ ಇಡೀ ನಿಮ್ ಫ್ಯಾಮಿಲಿ ಕೊಟ್ಟವ್ ನಾನು, ಹೆಂಡತಿ ಮಕ್ಳ ಜೊತೆ ಆ ಬದುಕೊಟ್ಟವ್ ನಾನು, ಸರ್ಕಾರನೂ ಕೊಟ್ಟಿಲ್ಲ ನಿನ್ಗೆ, ಇಡೀ ಸ ಇದು ಸಮಾಜ ನಿನ್ಗೆ ಎದುರಾಗ್ ನಿಲ್ತು, ನೀನ್ ಎಷ್ಟೇ ನಿಯತ್ತಿಂದ ಕೆಲಸ ಮಾಡಿದ್ರು ಅಂತ. ಅವನು ಮನ್ಸೊತ್ತು ಹೌದು ನೀವು ಹಿಂಗ್ ಮಾಡಿದ್ರಲ್ಲ ಆಯ್ತು, ನೀವ್ ಹೇಳ್ದಂಗ್ ಮಾಡ್ತೀನಿ ಅಂತಾರೆ. ಇನ್ನು ಐವತ್ ಸಾವಿರ ಕೋಟಿನ ಅವರು ಬ್ಲಾಕ್ ಅಲ್ಲಿ ಕೊಡಕ್ಕೆ ಹತ್ತು ಕಂಪ್ನಿ, ಇದು ಐದ್ ಕಂಪ್ನಿನ ಸೃಷ್ಟಿ ಮಾಡ್ತಾರೆ ಗುರುಗಳೇ.
ಹ್ಮ್
ಅದ್ ಐದ್ ಕಂಪ್ನಿ ಹೆಂಗ್ ಮಾಡ್ಬೇಕು ಅಂತಂದ್ರೆ ಅದು ಬೇನಾಮಿಲೇ ಮಾಡ್ಬೇಕು ಅವರು.
ಹ್ಮ್
ಎಲ್ಲಾ ಕಡೆ ಎಲ್ಲಾ ಸ್ಟೇಟ್ ಇಂದ ಒಬ್ಬೊಬ್ರು ಭಿಕ್ಷುಕರನ್ನ ಕರ್ಕೊ ಬರ್ತಾರೆ, ಓದು ಬರ ಗೊತ್ತಿಲ್ದೇ ಇರೋರ್ನ.
ಹಾ ಹ್ಮ್
ಅವ್ರಿಗೆ ಫಸ್ಟು ಇದು ಕಲ್ಸ್ಕೊಡ್ತಾರೆ, ಮ್ಯಾನರಿಸಮ್ ಕ್ಲಾಸ್ ಮಾಡ್ತಾರೆ.
ಹ್ಮ್
ಅವ್ರು ಸೈನ್ ಹೆಂಗ್ ಹಾಕ್ಬೇಕು ಅಂತಂದ್ರೆ ಬರೀ ಸೈನ್ ಹಾಕುವಷ್ಟು ಮಾತ್ರ ಕಲ್ಸಿರ್ತಾರೆ, ವಿದ್ಯೆ ಏನು ಇಲ್ಲ.
ವಿದ್ಯೆ ಬೇರೆ ಇನ್ನೇನು ಬರಬಾರ್ದು,
ಅವ್ರಿಗೆ ಏನಕ್ಕೆ ಏನ್ ಮಾಡ್ತಾವ್ರೆ ಏನ್ ಬಿಡ್ತಾವ್ರೆ, ಅವ್ರೇನು ನಮ್ಗೆ ಊಟ ಕೊಟ್ಬಿಟ್ಟು ಜನ ಇರಿಸ್ಕೊಳ್ಳಿ ಅಂತ.
ಸೈನ್ ಹಾಕೊಡ್ಬೇಕು.
ಆಮೇಲೆ ಒಂದ್ ಕಡೆ ಕೂತ್ಕೊಳ್ಳೋದು ಡಿಗ್ನಿಟಿ ಹೆಂಗೆ ಅಂತ ಹೇಳ್ಕೊಡ್ತಾರೆ, ಸೂಟು ಬೂಟು ಕೋಟು ಎಲ್ಲ ಇದ್ ಮಾಡಿ. ಅದ್ರಲ್ಲಿ ಒಂದು ಹುಡುಗಿ ಲೇಡಿ, ನಾಲ್ಕ್ ಜನ ಗಂಡಸರು ಮಾಮೂಲಿ ಜೆಂಟ್ಸು ಕರ್ಕ ಬರ್ತಾರೆ. ಅದ್ರಲ್ಲಿ ಒಬ್ಬ ತಿರುಪತಿಯಿಂದ ಒಬ್ಬನ್ ಕರ್ಕ ಬಂದಿರ್ತಾರೆ. ಅವ್ನ್ ಸ್ವಲ್ಪ ಸಣ್ಣ ಪುಟ್ಟ ಇದು ಅವನು ಆಕ್ಟಿವ್ನೆಸ್.
ನಾಲೆಡ್ಜ್ ಇರುತ್ತೆ.
ಅವನೇನು ಈ ಬಡವರು ಎಲ್ಲ ಹಿಂಗೆ ಭಿಕ್ಷೆ ಬೇಡ್ಕೊಂಡೆ ಅವ್ರೆ, ಇಡೀ ಇಂಡಿಯಾದಲ್ಲಿ ಭಿಕ್ಷುಕರೇ ಇರಬಾರ್ದು, ನಮ್ ಕಷ್ಟ ಯಾರಿಗೂ ಬರಬಾರ್ದು ಅನ್ನೋ ಯೋಚನೆ ಅವನ್ಗೆ.
ಈ ಇವನಿಗೆ ಒಬ್ಬನಿಗೆ ಮಾತ್ರ ಐದು ಜನದಲ್ಲಿ
ಹಾ, ಅವನೊಬ್ಬರಿಗೆ ತಿರುಪತಿ ಅವನ್ಗೆ.
ತಿರುಪತಿಯವನಿಗೆ
ಆಮೇಲೆ ಏನಾಯ್ತದೆ ಅಂದ್ರೆ ಗುರುಗಳೇ, ಐದ್ ಜನನ್ನೂ ಬೇರೆ ಬೇರೆ ಮಾಮೂಲಿ ಬೇನಾಮಿ ಇದ್ ಮಾಡ್ತಾರೆ. ಆ ಇವ್ರ ಹೆಸರಿಗೆ ಮಾಮೂಲಿ ದೊಡ್ಡ ದೊಡ್ಡ ಮಿನಿಸ್ಟರ್ಗಳದ್ದು ಲ್ಯಾಂಡ್ ಎಲ್ಲಾನೇ ಇದ್ ಮಾಡಿ ಬೈ ಮಾಡೋ ತರ ರಿಜಿಸ್ಟರ್ ಮಾಡಿ ಸಾವಿರಾರು ಕೋಟಿ ಇವ್ರು ಟ್ರಾನ್ಸಾಕ್ಷನ್ ಆಗೋ ತರ ಮಾಡಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇವ್ರನ್ನ ಅಕೌಂಟ್ ಮಾಡ್ತಾರೆ. ಕಂಪ್ನಿಗಳು ಮಾಡ್ತಾರೆ, ಐದ್ ಕಂಪ್ನಿ ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಇವ್ರೆಲ್ರು ಅದಕ್ಕೆ ಒನ್ ಆಫ್ the C ಗಳು, ಸಿ ಒಗಳು ಎಲ್ರು
ಮೇನೆ.
ಡಮ್ಮಿ ಕ್ಯಾಂಡಿಡೇಟ್.
ಎಲ್ಲ ಸ್ವಿಸ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡಿ ಇವ್ರ ಹತ್ರ ಜನನ್ನ ಇದ್ ಮಾಡ್ಕೊಂಡ್ ಮಾಡ್ಕೊಂಡ್ ಸೈನ್ ಹಾಕೊಂಡ್, ಯಾಕಂದ್ರೆ ಅದು ರೆಟಿನಾ ಇನ್ನೇನು ಇಲ್ಲ ಇವ್ರದ್ದು, ರೆಟಿನಾ ಅಷ್ಟೇ ಓಪನ್ ಆದ್ರೆ ಅದು ದುಡ್ಡನ್ನ ಟ್ರಾನ್ಸಾಕ್ಷನ್ ಮಾಡುದು. ಮೂರ್ ಜನ ಹಂಗ್ ಮಾಡ್ತಾರೆ, ಮೂರ್ ಜನನು ಸಾಯಿಸ್ಬಿಡ್ತಾರೆ ಟ್ರಾನ್ಸಾಕ್ಷನ್ ಆದ್ಮೇಲೆ ಟ್ರಾನ್ಸಾಕ್ಷನ್. ಇನ್ ಇವ್ರಿಬ್ರು ಇರ್ತಾರಲ್ಲ ಗುರುಗಳೇ, ಒಂದ್ ಲೇಡಿ ಇವ್ರು, ಆ ಲೇಡಿ ಅದ್ರಲ್ಲಿ ಪ್ರೆಗ್ನೆಂಟ್ ಆ ಹುಡ್ಗಿ.
ಹ್ಮ್ ಲೇಡಿ.
ಹ್ಮ್
ಅವನು ಅಲ್ಲೊಬ್ಬ ವಿಲನ್ ಮಾಮೂಲಿ ಸಾಯಿಸ್ಬಿಡಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆಮೇಲೆ ಇವ್ರು ಇದನ್ನೆಲ್ಲ ನೋಡ್ಬಿಟ್ಟು ತಪ್ಪಿಸ್ಕೊಳಕ್ ಟ್ರೈ ಮಾಡ್ತಾನೆ, ತಪ್ಪಿಸ್ಕೊಂಡ್ಬಿಡ್ತಾನೆ ತಿರುಪತಿ ಅವನು.
ತಿರುಪತಿ ಅವನು.
ಗೋವಿಂದ.
ಇಲ್ಲ ಇಲ್ಲ ಇಲ್ಲ, ಅವನು ಕರ್ಕೊಂಡ್ ಹೋಯ್ತಾರೆ, ಹುಡ್ಗಿನ ಲಾಸ್ಟ್ ಇಟ್ಕೊಂಡಿರ್ತಾರೆ, ಇವನ್ನ ಕರ್ಕೊಂಡ್ ಹೋಯ್ತಾರೆ. ಇವಂದು ಟ್ರಾನ್ಸಾಕ್ಷನ್ ಆಗುತ್ತೆ ಅನ್ಬಿಟ್ಟು.